ವೀಕ್ಷಕರೇ ನಮಸ್ಕಾರಗಳು. ಹನ್ನೊಂದನೇ ಓವರ್ನಲ್ಲಿ ವಿರಾಟ್ ಕೊಹ್ಲಿಯವರ ತಲೆಗೆ ಬಡಿಯಿತು ಚೆಂಡು. ಇನ್ನು ವೀಕ್ಷಕರೇ, ಬಳಿಕ ಮೈದಾನದಲ್ಲೇ ನಡೆಯಿತು ದೊಡ್ಡ ಜಗಳ. ಹೌದು, ಈ ಒಂದು ಜಗಳವನ್ನು ನೋಡಿದ ಎಂ ಎಸ್ ಧೋನಿಯವರು ಕೂಡ ಮೈದಾನದಲ್ಲೇ ಸಿಟ್ಟಿಗೆದ್ದರು. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಅಬ್ಬರಕ್ಕೆ ದಯವಿಟ್ಟು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ವಿಡಿಯೋಗೆ ಕೇವಲ ಐವತ್ತು ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಆರ್ ಸಿ ಬಿ ತಂಡದ ಪರವಾಗಿ ಯಾರ ಬ್ಯಾಟಿಂಗ್ ಇಷ್ಟವಾಯಿತು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳು ಮಹತ್ವದ್ದಾಗಿರುತ್ತವೆ. ಹೌದು ವೀಕ್ಷಕರೇ, ಇಂದು ಎಂ ಎ ಚಿದಂಬರಂ ಅಂತಾರಾಷ್ಟ್ರೀಯ ಮೈದಾನದಲ್ಲಿ I P L ಆವೃತ್ತಿಯ ಎಂಟನೇ ಪಂದ್ಯದಲ್ಲಿ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ತಂಡವು ಎದುರಾಗಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡಿದ್ದ ಸಿ ಎಸ್ ಕೆ ತಂಡವು ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಹೌದು, ಆರ್ ಸಿ ಬಿ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ ರಜತ್ ಪಾಟೀದಾರ್ ಅವರು ಸ್ಫೋಟಕವಾದ ಅರ್ಧಶತಕ ಬಾರಿಸಿ ಮಿಂಚಿದರೆ, ಇನ್ನು ಕೊನೆಯಲ್ಲಿ ಬ್ಯಾಟಿಂಗ್ ಮಾಡಿದ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಸ್ಫೋಟಕವಾದ ಸಿಕ್ಸರ್ಗಳನ್ನು ಬಾರಿಸಿದರು. ವೀಕ್ಷಕರೇ, ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ನೂರ ತೊಂಬತ್ತಾರು ರನ್ಸ್ ಕಲೆ ಹಾಕಿ ಏಳು ವಿಕೆಟ್ ಕಳೆದುಕೊಂಡಿದೆ. ವೀಕ್ಷಕರೇ, ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಲೈನಪ್ ಇವತ್ತಿನ ಪಂದ್ಯದಲ್ಲಿ ಉತ್ತಮವಾದ ಪ್ರದರ್ಶನ ಕೊಟ್ಟಿದೆ. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟುತ್ತಿರುವ ಸಿ ಎಸ್ ಕೆ ತಂಡವು ಇದೀಗ ಐದು ಪಾಯಿಂಟ್ ಐದು ಓವರ್ಸ್ಗಳಿಗೆ ಇಪ್ಪತ್ತೊಂಬತ್ತು ರನ್ಸ್ ಕಲೆ ಹಾಕಿ ಮೂರು ವಿಕೆಟ್ ಕಳೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ ವೀಕ್ಷಕರೇ, ಇಂದು ಹನ್ನೊಂದನೇ ಓವರ್ನಲ್ಲಿ ವಿರಾಟ್ ಕೊಹ್ಲಿಯವರ ತಲೆಗೆ ಚೆಂಡು ಬಡಿಯಿತು. ಹೌದು, ಪತಿರಾಣ ಅವರು ಹಾಕಿದ ಹನ್ನೊಂದನೇ ಓವರ್ನ ಒಂದನೇ ಎಸೆತದಲ್ಲಿ ವಿರಾಟ್ ಕೊಹ್ಲಿಯವರ ಹೆಲ್ಮೆಟ್ಗೆ ಬಾಲು ತಗುಲಿದಾಗ, ಇನ್ನು ಎರಡನೇ ಎಸೆತದಲ್ಲಿ ವಿರಾಟ್ ಕೊಹ್ಲಿಯವರು ಸಿಕ್ಸನ್ನು ಬಾರಿಸಿದರು. ವೀಕ್ಷಕರೇ, ಆ ವೇಳೆ ಪತಿರಾಣ ಹಾಗೂ ವಿರಾಟ್ ಕೊಹ್ಲಿಯವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಇನ್ನು ಮೂರನೇ ಎಸೆತದಲ್ಲೂ ಕೂಡ ವಿರಾಟ್ ಕೊಹ್ಲಿಯವರು ಸ್ಫೋಟಕವಾದ ಬೌಂಡ್ರಿ ಬಾರಿಸಿ ಪತಿರಾಣ ಅವರಿಗೆ ತಕ್ಕ ತಿರುಗೇಟು ಕೊಟ್ಟರು. ಬಳಿಕ ಮೈದಾನದಲ್ಲಿ ನಡೆದ ಜಗಳವನ್ನು ನೋಡಿ ಅಭಿಮಾನಿಗಳು ಕೂಡ ಆಶ್ಚರ್ಯಚಕಿತರಾದರು. ಅದೇ ರೀತಿಯಾಗಿ ಎಂ ಎಸ್ ಧೋನಿಯವರು ಕೂಡ ವಿರಾಟ್ ಕೊಹ್ಲಿಯವರ ನಡವಳಿಕೆ ಸರಿಯಲ್ಲ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.